ವೀಕ್ಷಕರೇ ಪ್ರಣಾಮ, ವಿಶ್ವ ಪ್ಲಸ್ ಟಿವಿಗೆ ಸ್ವಾಗತ. ದೇಶದ ವಿನೂತನ ಕಾನೂನು ಭಾರತದ ನ್ಯಾಯ ಸಂಹಿತೆ ಜಾರಿಗೆ ಬಂದಿದೆ. ಹೊಸ ಕಾನೂನಿನ ಮೂರು ಅವತರಣಿಗಳ ಕಾಯ್ದೆಯಂತೆ ಭಾರತದಲ್ಲಿ ಭಾರತೀಯರು ಸಿದ್ಧಪಡಿಸಿದ ಕಾಯ್ದೆಯ ಅಡಿಯಲ್ಲಿ ಮೊಟ್ಟ ಮೊದಲ ಕೇಸು ಮಧ್ಯಪ್ರದೇಶದ ಗ್ವಾಲಿಯರ್ ಶಹರದಲ್ಲಿ ದಾಖಲಾಗಿದೆ. ಅಷ್ಟೇ ವೇಗದಲ್ಲಿ ಕರ್ನಾಟಕದಲ್ಲಿ ಕೂಡ ಮೊದಲ ಪ್ರಕರಣ ಹಾಸನದಲ್ಲಿ ನೋಂದಣಿಯಾಗಿದೆ. ಗ್ವಾಲಿಯರ್ನ ಎಫ್ಐಆರ್ ಕಳುವು ಪ್ರಕರಣವಾದರೆ ಹಾಸನದ ಕೇಸು ಅಪಘಾತದ ಎಫ್ಐಆರ್ ಎಂದು ವರದಿಯಾಗಿದೆ. ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಎರಡು ಸಾವಿರದ ಇಪ್ಪತ್ತ್ಮೂರು ಬಿಎನ್ಎಸ್ ಸೆಕ್ಷನ್ ನೂರ ಎಪ್ಪತ್ತ್ಮೂರರಂತೆ ಹಾಸನ ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇದನ್ನು ಹೊರತುಪಡಿಸಿದರೆ ಬೆಂಗಳೂರಿನ ಎಚ್ಎಸ್ಆರ್ ಲೇಔಟ್ ಮತ್ತು ಆಡುಗೋಡಿ ಠಾಣೆಗಳಲ್ಲಿ ಎರಡು ಪ್ರತ್ಯೇಕ ಪ್ರಕರಣಗಳು ದಾಖಲಾಗಿವೆ. ಕರ್ನಾಟಕದಲ್ಲಿ ಮೊದಲ ದಿವಸ ನೂತನ ಕಾನೂನಿನಂತೆ ಒಟ್ಟು ಎಂಬತ್ತಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗಿವೆ. ಅತ್ತ ಗ್ವಾಲಿಯರ್ ಶಹರದ ಹಜೇರಾ ಪೊಲೀಸ್ ಠಾಣೆಯಲ್ಲಿ ಬಿಎನ್ಎಸ್ ಮುನ್ನೂರ ಮೂರು ಸೆಕ್ಷನ್ ಅಡಿ ಕಳುವು ಪ್ರಕರಣ ದಾಖಲಾಗಿದೆ. ಮಧ್ಯಪ್ರದೇಶದಲ್ಲಿ ಸೋಮವಾರ ಸಂಜೆಯವರೆಗೆ ಹದಿನೈದಕ್ಕೂ ಹೆಚ್ಚು ಪ್ರಕರಣಗಳು ಅಲ್ಲಿಯ ಠಾಣೆಗಳಲ್ಲಿ ದಾಖಲಾಗಿವೆ. ಅಮೃತ ಭಾರತಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ವರ್ಷಗಳ ನಂತರ ದೇಸಿ ಕಾನೂನು ಕಾಯ್ದೆ ಜಾರಿಗೆ ಬಂದಿರುವುದು ನೂರ ನಲವತ್ತು ಕೋಟಿ ಜನರ ಸ್ವಾಭಿಮಾನದ ಗಟ್ಟಿತನಕ್ಕೆ ಹಾಗೂ ತಿಳುವಳಿಕೆಗೆ ಹಿಡಿದ ಕೈಗನ್ನಡಿಯಾಗಿದೆ. News desk, Vishwaplus TV.
Vishwaplus, ಜನಹಿತಕ್ಕಿದು ಜ್ಞಾನದ ಜಾಲ.